ಗೋವಾದಲ್ಲಿ ಹೆತ್ತ ಕಂದನನ್ನೇ ತಾಯಿ ಕೊಲೆಗೈದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಗು ಕೊಂದಿರೋ ಬಗ್ಗೆ ಪೊಲೀಸರ ಎದುರು ತಪ್ಪೊಪ್ಪಿಗೆ ಆಗಿದೆ. ಮಗನನ್ನ ತಾನೇ ಕೊಲೆ ಮಾಡಿದ್ದಾಗಿ ಈಗ ಸುಚನಾ ಒಪ್ಕೊಂಡಿದ್ದಾಳೆ, ನಾನೇ ಮಗುವನ್ನ ಕೊಂದಿರೋದು ಅಂತ. ಭಾನುವಾರ ತಂದೆ ಮಗುವಿಗೆ ಪದೇ ಪದೇ ಕರೆ ಮಾಡ್ತಾ ಇದ್ರು, ಮಗು ಜೊತೆ ಮಾತನಾಡೋಕೆ ವಿಡಿಯೋ ಕಾಲ್ ಮಾಡಿದ್ರು ಮಗುವಿನ ತಂದೆ. ಸೊ ಆಗ ಮಗು ಮಲಗಿದೆ ಎಂದು ಹೇಳಿದ್ದಂತ ಪತ್ನಿ Suchana Seth, ಮಗು ಜೊತೆ ನಾನು ಮಾತನಾಡಬೇಕು ಅಂತ ಪತಿ ಫೋನ್ ಮಾಡಿದ್ದಾರೆ, ವಿಡಿಯೋ ಕಾಲ್ ಮಾಡಿದ್ರು. ಆದ್ರೆ ಮಗು ಮಲಗಿದೆ ಅಂತ Suchana Seth ಅಲ್ಲಿ ಹೇಳಿರೋದು. ತಂದೆ ಜೊತೆ ಮಗುವನ್ನ ಮಾತನಾಡಿಸೋದಕ್ಕೆ ಸುಚನಾಗೆ ಇಷ್ಟ ಇರಲಿಲ್ಲ. ಇದ್ರೂ ಕೂಡ ತಂದೆ ಮಗುವಿನ ಜೊತೆ ಮಾತನಾಡೋದಕ್ಕೆ ಕಾಲ್ ಮಾಡ್ತಾ ಇದ್ರು. ಸೊ ಮಗು ಮಾತು ಕೇಳದೇ ಇರೋದಕ್ಕೆ ಮಗು ಕೂಡ ಇಷ್ಟ ಇರುತ್ತೆ ತಂದೆ ಜೊತೆ ಮಾತನಾಡೋದಕ್ಕೆ. ಸೌಂಡ್ ಆಗ್ತಾ ಇದೆ ಮಲಗು ಅಂತ ತ ಮಗುವಿಗೆ ತಾ ಹೇಳಿದ ತಾಯಿ, ಸೌಂಡ್ ಆಗ್ತಿದೆ ಸುಮ್ಮನೆ ಮಲಗು ಅಂತ. ಆಗ ಮಗು ಮಾತನ್ನ ಕೇಳದೇ ಇರೋದಕ್ಕೆ ದಿಂಬಿನಿಂದ ಮುಖ ಒತ್ತಿದ್ದಂಥ ಸುಚನಾ. ಇದು ಆಗಿರುವಂಥ ಘಟನೆ. ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಿಲ್ಲ ಅಂತ ಕೂಡ ಹೇಳಿದಾಳಂತೆ. ಅದರ ಜೊತೆಗೆ ಮಗು ಕೊಲೆಗೆ ಇದು ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಸುಚನಾ ಯತ್ನ ಪಟ್ಟಿರೋದು. ಸೊ ಬೆಂಗಳೂರಿಗೆ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳೋ ಬಗ್ಗೆ ಈಕೆ ಯೋಚನೆ ಮಾಡಿದ್ಲು ಅಂತ ಗೊತ್ತಾಗಿದೆ. ಸೊ ಕಿರಣ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಕಿರಣ್, ಈಕೆ ಫೈನಲಿ ತಾನು ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾನು ಗಿಲ್ಟಿ ಅನ್ನೋದನ್ನ ಆಕೆ ಒಪ್ಕೊಂಡಿದ್ದಾಳೆ ಅನ್ನೋದು ಈಗ ಲಭ್ಯವಾಗ್ತಿರುವಂತಹ ಅಪ್ಡೇಟ್. ಏನೇನೆಲ್ಲ ಹೇಳಿದಾಳೆ, ಆ ಮೊಮೆಂಟ್ ಹೇಗಿತ್ತು, ಯಾಕೆ ಇಂಥ ಒಂದು ನಿರ್ಧಾರಕ್ಕೆ ಈಕೆ ಹೋದ್ಲು ಅಂತ?
ಅವಿನಾಶ್, ನಮಗೆ ಈಗ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಗೋವಾ ಪೊಲೀಸರ ಮುಂದೆ ಆ Suchana Seth ತಪ್ಪೊಪ್ಪಿಗೆ ಮಾಡ್ಕೊಂಡಿದ್ದಾಳೆ, ಕನ್ಫೆಷನ್ ಮಾಡ್ಕೊಂಡಿದ್ದಾಳೆ. ಆ ಮಗುವನ್ನ ತಾನೇ ಕೊಲೆ ಮಾಡಿರುವಂಥದ್ದು ಹೇಳಿದ್ದಾರೆ. ಆದರೆ ಇದು ಉದ್ದೇಶಪೂರ್ವಕವಾಗಿರಲಿಲ್ಲ, ಆಕಸ್ಮಿಕವಾಗಿ ಆಗಿದ್ದಂಥ ಘಟನೆ ಅಂತಲೂ ಕೂಡ ಹೇಳಿದ್ದಾರೆ. ಆ ಕೋರ್ಟಿನ ಆದೇಶ ಪ್ರಕಾರ, ಯಾಕೆಂದರೆ ಆಕೆಯ ಪತಿ ಆ ಫಿಲಿಪೈನ್ಸಲ್ಲಿ ಇರ್ತಾನೆ, ಪ್ರತಿ ಭಾನುವಾರ ಕೋರ್ಟಿನ ಡೈರೆಕ್ಷನ್ ಪ್ರಕಾರ ಪ್ರತಿ ಭಾನುವಾರ ಅವನೇನ ಹೊರಗಡೆ ಇದ್ರೆ ವಿಡಿಯೋ ಕಾಲ್ ಮೂಲಕ ಮಗುವನ್ನ ಆತ ಮಾತಾಡಿಸ್ಬೋದು, ಅಥವಾ ಇಲ್ಲಿ ಏನಾರ ಇಂಡಿಯಾದಲ್ಲಿ ಅಥವಾ ಬೆಂಗಳೂರಿನಲ್ಲಿದ್ದರೆ ಫಿಸಿಕಲ್ ಆಗಿ ಭೇಟಿ ಮಾಡ್ಬೋದು ಅನ್ನೋದು ಒಂದು ಡೈರೆಕ್ಷನ್ ಇರುತ್ತೆ. ಈ ಸಂಬಂಧಪಟ್ಟಂತೆ ಪ್ರತಿ ಭಾನುವಾರ ಕೂಡ ಆತ ವಿಡಿಯೋ ಕಾಲ್ ಮೂಲಕ ಆ ಫೋನನ್ನು ಮಾಡ್ತಾ ಇರ್ತಾನೆ. ಭಾನುವಾರನೂ ಕೂಡ ಗೋವಾದಲ್ಲಿದ್ದಂಥ ಏನು ಸುಚನಾಗೆ ಫೋ ಭಾನುವಾರ ಫೋನ್ ಮಾಡಿಬಿಟ್ಟು ಮಗುನ ಮಾತಾಡಿಸ್ಬೇಕು ಅಂತ. ಈ ಮಗು ಮತ್ತೆ ಅವರ ತಂದೆ ಅಂದ್ರೆ ಸುಚನಾ ಪತಿ ಮಾತಾಡ್ಬೇಕಾದ್ರೆ ಈಕೆಗೆ ಬಹಳಷ್ಟು ಕಿರಿಕಿರಿ ಆಗ್ತದೆ. ಪ್ರತಿ ಭಾನುವಾರ ಕೂಡ ಬಹಳ ಕಿರಿಕಿರಿ ಆಗ್ತಾನೆ ಇರುತ್ತಂತೆ ಅಂತ ಆಕೆ ಹೇಳುವಂಥದ್ದು. ನನಗೆ ಬಹಳ ಫ್ರಸ್ಟ್ರೇಷನ್ ಆಗ್ತಾ ಇತ್ತು, ಕಿರಿಕಿರಿ ಆಗ್ತಾ ಇತ್ತು. ಆ ಮಗು ಅವರ ಅಪ್ಪನ ಜೊತೆ ಮಾತಾಡೋದು ನನಗೆ ಸಹಿಸ್ಕೊಳಕ್ ಆಗ್ತಾ ಇರ್ಲಿಲ್ಲ. ಈ ಈ ಒಂದು ಒತ್ತಡದಲ್ಲಿ ನಾನು ಇದ್ದೆ ಅಂದ. ಈ ಕಡೆ ಮೊನ್ನೆನೂ ಕೂಡ ಭಾನುವಾರ ಆತ ಫೋನ್ ಮಾಡಿದಾಗ ಫೋನ್ ಕೊಡು ಮಾತಾಡಬೇಕು ಅಂದಾಗಿಲ್ಲ, ಮಗು ಮಲ್ಕೊಂಡಿದ್ದ. ಆದರೆ ಮಗು ಮಲ್ಕೊಂಡಿರೋದಿಲ್ಲ. ಒಂದು ಮೂರ್ನಾಲ್ಕು ಸರಿ ಫೋನ್ ಕೂಡ ಮಾಡ್ತಾನೆ ಮಾತಾಡಬೇಕು ಅಂತ. ಎಲ್ಲೋ ಮಗು ಜೊತೆ ಮಗು ನಾನು ಬಿಟ್ಬಿಟ್ಟು ಹೋಗ್ಬೋದು ಅವ್ರ ಅಪ್ಪನ ಜೊತೆ, ಯಾಕೆಂದ್ರೆ ಅದು ನನಗೆ ಇಷ್ಟ ಆಗ್ತಾ ಇರಲಿಲ್ಲ ಅಂತ ಆ ಒಂದು ಉದ್ದೇಶಕ್ಕೆ ಮಗು ಮಲ್ಕೊಂಡಿದೆ ಅಂತ ಸುಳ್ಳು ಹೇಳ್ತೆ. ಅವನು ಪದೇ ಪದೇ ಫೋನ್ ಮಾಡಿದಾಗ ಮಗು ಕೂಡ ಎಚ್ಚರ ಆಗಿತ್ತು. ಮಲ್ಕೋ ನೀನು ಅಂತ ಅಂದ್ಬಿಟ್ಟು ಪಿಲ್ಲೋನ ನಾನು ಮಗು ಮುಖಕ್ಕೆ ನಾನು ಪ್ರೆಸ್ ಮಾಡಿದೆ. ಅಷ್ಟೊತ್ತಿಗೆ ಫೋನು ಕೂಡ ಕಟ್ ಮಾಡಿದೆ. ಅದು ಜಾಸ್ತಿ ನಾನು ಪ್ರೆಸ್ ಬಹುಶಃ ಟೈಮ್ ಜಾಸ್ತಿ ಆಗಿರೋದ್ರಿಂದ ಮಗು ಪ್ರಜ್ಞೆ ತಪ್ಪಿ ಅಲ್ಲೇ ಸಾವನ್ನು ಒಪ್ಪಿತ್ತು. ನಂತರ ನಾನು ಆ ಘಟನೆ ಆದ ತಕ್ಷಣ ನಾನು ಕೂಡ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಕೈಯನ್ನು ಕೂಡ ಕಟ್ ಮಾಡಿಕೊಂಡು ಆಯಿತು. ಆದರೆ ನಂತರ ತೀರ್ಮಾನ ಮಾಡಿದೆ, ಇಲ್ಲ ಬಾಡಿಯನ್ನು ಮಗುವನ್ನು ಬೆಂಗಳೂರಿಗೆ ತೊಗೊಂಡೋಣ, ಅಲ್ಲಿ ಡಿಸೈಡ್ ಮಾಡೋಣ ಮುಂದೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ನಾನೇ ಫಸ್ಟ್ ಏಡ್ ಇಟ್ಕೊಂಡು ಒಂದಷ್ಟು ಏನು ಇಂಜುರಿ ಆಗಿತ್ತು ಅದನ್ನೆಲ್ಲವೂ ಕೂಡ ಅಲ್ಲೇ ಬಟ್ಟೆ ಸುತ್ತಕೊಂಡು ನಾನು ರೆಡಿ ಮಾಡಿ ನಂತರ ಆ ಮಗುವನ್ನು ಸೂಟ್ ಕೇಸಲ್ಲಿ ಇಟ್ಕೊಂಡು ಏನು ಹೋಟೆಲ್ನ ರಿಸೆಪ್ಷನಿಸ್ಟ್ ಫೋನ್ ಮಾಡಿ ನಾನು ಕ್ಯಾಬ್ ಬುಕ್ ಮಾಡಿಕೊಡಿ, ನಾನು ಅರ್ಜೆಂಟ್ ಬೆಂಗಳೂರಿಗೆ ಹೋಗಬೇಕು ಅಂತ ತಿಳಿಸಿದೆ. ಅವರು ಫ್ಲೈಟಲ್ಲಿ ಹೋಗ್ಬೋದಲ್ಲ ಅಂತ, ಇಲ್ಲ ಇಲ್ಲ ನಾನು ಫ್ಲೈಟ್ ಬುಕ್ ಮಾಡೋಕ್ಕೆ ನಾನು ಅವಕಾಶ ಮಾಡ್ಕೊಂಡ್ರೆ ಬಾ ಸೂಟ್ ಕೇಸನ್ನು ಮಗು ಬಾಡಿ ಇತ್ತು, ಹಾಗಾಗಿ ಕ್ಯಾಬಲ್ಲೇ ತೊಗೊಂಡೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬೆಂಗಳೂರಿಗೆ ಬಂದು ನಾನು ಉಳಿದಂತ ಡಿಸೈಡ್ ಮಾಡಬೇಕು, ಏನು ಮಾಡ್ಬೋದು ಅಂತ ಡಿಸೈಡ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಅಷ್ಟು ಮಧ್ಯದಲ್ಲಿ ಇವೆಲ್ಲವೂ ಕೂಡ ಘಟನೆ ಆಯಿತು ಅಂತ ಆಕೆ ಪೊಲೀಸರ ಮುಂದೆ ತಪ್ಪೊಪ್ಪಿಗೆ ಮಾಡ್ಕೊಂಡಿದ್ದಾಳೆ Avinash.
Okay, thank you Kiran.
S, ಇದು ಕಿರಣ್ ಮಾಹಿತಿ ನೀಡ್ತಾ ಇದ್ರು. ಕಿರಣ್ ಹೇಳಿದ ಹಾಗೆ ಒಂದಷ್ಟು ವಿಚಾರಗಳನ್ನ ಆಕೆ ಹೇಳಿದಾಳೆ ಅಂತ, ಉದ್ದೇಶಪೂರ್ವಕವಾಗಿ ಅಲ್ಲ ಅಂತಂದ್ರೆ ಏನಾಯ್ತು ಫೈನಲಿ ಆಗಿರೋ ರಿಸಲ್ಟ್ ಏನು? ತನ್ನ ಮಗುವನ್ನು ಕಳ್ಕೊಂಡ್ಲು, ಜೊತೆಗೆ ಜೈಲುವಾಸ, ಈಗ ಕಂಪ್ಲೀಟ್ ಲೈಫೇ ಈಗ ಬರ್ಬಾದ್ ಆಗೋಯ್ತು.